ನೂತನ ಹಾಲು ಉತ್ಪಾದಕರ ಸಂಘಕ್ಕೆ ಶಾಸಕ ಪುಟ್ಟಸ್ವಾಮಿಗೌಡ ಚಾಲನೆ. ಗೌರಿಬಿದನೂರು ತಾಲೂಕು ನಗರಗೆರೆ ಹೋಬಳಿ ವಾಟದ ಹೊಸಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹಳೆ ಊರಿನಲ್ಲಿ ನೂತನ ಸರ್ಕಾರಿ ಹಾಲಿನ ಡೈರಿಯನ್ನ ಹಾಲು ಅಳೆಯುವ ಮೂಲಕ ಚಾಲನೆ ಮಾಡಿದ್ರು. ಈ ಸಂದರ್ಭದಲ್ಲಿ ಮಾನ್ಯ ಶಾಸಕ ಕೆಎಚ್ ಪುಟ್ಟಸ್ವಾಮಿಗೌಡರು ಮಾತನಾಡಿ, ನಿಮ್ಮ ಊರಿನಲ್ಲಿ ಹಾಲಿನ ಡೈರಿ ಉದ್ಘಾಟನೆ ಮಾಡಿರೋದು ನನಗೆ ಸಂತಸದ ಸುದ್ದಿಯಾಗಿದೆ. ಅದೇ ರೀತಿ ನೀವು ಒಳ್ಳೆಯ ಗುಣಮಟ್ಟದ ಹಾಲನ್ನ ಡೈರಿಗೆ ಕೊಡಬೇಕು. ಸಣ್ಣ ಪುಟ್ಟ ಆಸೆಗಳಿಗೋಸ್ಕರ ಹಾಲಿನ ಗುಣಮಟ್ಟವನ್ನ ಕೆಡಿಸಬೇಡಿ. ನೀವು ಒಳ್ಳೆಯ ಗುಣಮಟ್ಟದ ಹಾಲು ಕೊಟ್ಟರೆ ನಿಮಗೆ ಸರ್ಕಾರದಿಂದ 1 ಲೀಟರ್ ಹಾಲಿಗೆ 5 ರೂಪಾಯಿ ಪ್ರೋತ್ಸಾಹ ಧನ ನೀಡಲಾಗ್ತದೆ ಅಂತ ತಿಳಿಸಿದ್ರು. ಈ ಸಂದರ್ಭದಲ್ಲಿ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟದ ಹಾಲಿ ನಿರ್ದೇಶಕರಾದ ಜೆ ಕಾಂತರಾಜ್, ವ್ಯವಸ್ಥಾಪಕರಾದ ಚೇತನ್ ಎಂಪಿ, ಉಪವ್ಯವಸ್ಥಾಪಕರಾದ ನರೇಂದ್ರ ಸಿದ್ದಣ್ಣ, ವಿಸ್ತರಣಾಧಿಕಾರಿಗಳಾದ ಕೆಸಿ ಕಿರಣ್ ಕುಮಾರ್ ಹಾಗೂ ಹಳೆ ಊರು ಹಾಲು ಉತ್ಪಾದಕರ ಸಂಘದ ಅಧ್ಯಕ್ಷರಾದ ಆದಿನಾರಾಯಣಪ್ಪ, ಉಪಾಧ್ಯಕ್ಷರಾದ ಶ್ರೀಮತಿ ಸರಸ್ವತಿ, ಮುಖ್ಯ ಕಾರ್ಯನಿರ್ವಾಹಕರು ವಿ ಶ್ರೀನಿವಾಸ್ ಹಾಗೂ ಎಲ್ಲ ನಿರ್ದೇಶಕರು, ಕೆಎಚ್ಪಿ ಮುಖಂಡರುಗಳಾದ ಶ್ರೀನಿವಾಸ್ ಗೌಡ, ನಾಗೇಂದ್ರ, ಆರ್ಆರ್ ರೆಡ್ಡಿ, ನವೀನ್, ನರೇಂದ್ರ ಬಾಬು, ಗ್ರಾಮ ಪಂಚಾಯಿತಿ ಸದಸ್ಯರಾದ ನಾಗಾರೆಡ್ಡಿ, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾದ ಶ್ರೀನಿವಾಸ್ ಹಾಗೂ ಹಾಲಿನ ಡೈರಿಯ ಎಲ್ಲ ಫಲಾನುಭವಿಗಳು, ಊರಿನ ಗ್ರಾಮಸ್ಥರು ಭಾಗವಹಿಸಿದ್ರು.
ಆ ಗುಣಮಟ್ಟದ ಹಾಲು ನೋಡಿದ್ರೆ ಬಹಳ ಸಂತೋಷ ಆಯ್ತದೆ. ಆ ಹಾಲು ನೋಡ್ತಿದ್ರೆ ಖುಷಿ ಆಯ್ತು ನನಗೆ. ಇದೇ ತರ ನೀವು ಗುಣಮಟ್ಟದಲ್ಲಿ ಹಾಲು ಕೊಟ್ರೆ ಖಂಡಿತವಾಗೂ ನಿಮ್ಗೆ ಗ್ಯಾರಂಟಿ. ಸಣ್ಣ ಪುಟ್ಟ ಆಸೆಗೋಸ್ಕರ ಸಣ್ಣ ಪುಟ್ಟ ಕ್ವಾಲಿಟಿ ಹಾಲು ಮಾಡಿದ್ರೆ ಏನೂ ಬರಲ್ಲ ಅದರಲ್ಲಿ. ಈ ತರ ಗುಣಮಟ್ಟದ ಹಾಲು ಕೊಟ್ರೆ ನಿಮ್ಗೆ 5 ರೂಪಾಯಿ ಲೀಟ್ರಿಗೆ, ಎಷ್ಟು, 5 ರೂಪಾಯಿ ಲೀಟ್ರಿಗೆ ಪ್ರೋತ್ಸಾಹಧನ ಕೊಡ್ತಾರೆ ಆ ಸರ್ಕಾರದಿಂದ. ಅದನ್ನೂ ಕೂಡ ನೀವು ಪಡ್ಕೋಬಹುದು. ಅದರಿಂದ ಇದೇ ಗುಣಮಟ್ಟದ ಹಾಲನ್ನ ಉತ್ಪಾದಿಸಿ ನೀವು ಕೊಟ್ಟರೆ ಖಂಡಿತವಾಗಿ ಇನ್ನು 2 ವರ್ಷದೊಳಗೆ ನೀವು ಇನ್ನೂ ಹೆಚ್ಚಿನ ಮಟ್ಟಕ್ಕೆ ಅಭಿವೃದ್ಧಿಯನ್ನು ಕಂಡು ನಿಮ್ಮದೇ ಆದಂಥ ಸ್ವಂತ ಕಟ್ಟಡವನ್ನು ಕೂಡ ಸಂಘದಿಂದ ಕಟ್ಕೊಳ್ಬೋದು. ಅದಕ್ಕೆ ಪ್ರೋತ್ಸಾಹವನ್ನ ಹಾಲು ಒಕ್ಕೂಟ ಕೂಡ ನೀಡ್ತದೆ. ಅದನ್ನೆಲ್ಲ ನೀವು ಪಡ್ಕೋಬಹುದು. ಯಾಕೆ ಹೇಳಿದ್ರೆ ಇವತ್ತು ಆರ್ಥಿಕವಾಗಿ ನೀವು ಅಭಿವೃದ್ಧಿ ಪಡಿಬೇಕಾದ್ರೆ ಇವತ್ತು ನಮ್ಮ ರೈತಾಪಿ ಜನತೆಗೆ ನಂಬ್ಕೊಂಡಿರೋದೇನು, ಎಲ್ಲ ವ್ಯವಸಾಯ ನಂಬ್ಕೊಂಡಿರ್ತಾರೆ. 100ಕ್ಕೆ 65 ಭಾಗ ನಮ್ಮ ದೇಶದಲ್ಲಿ 65ರಿಂದ 70 ಭಾಗ ನಂಬ್ಕೊಂಡಿರೋದು ಗ್ರಾಮಾಂತರ ಜನ ಎಲ್ಲ ಬರೀ ವ್ಯವಸಾಯವನ್ನೇ. ಈಗ ಇತ್ತೀಚೆಗೆ ಒಂದು ಹತ್ತಾರು ವರ್ಷಗಳಿಂದ ಈಚೆಗೆ ನಮ್ಮ ಜನ ಆರ್ಥಿಕವಾಗಿ ಡೆವಲಪ್ ಆಗಬೇಕು ಅಂತ ಹೈನುಗಾರಿಕೆಯನ್ನ ಪ್ರಾರಂಭ ಮಾಡಿದ್ರು. ಹೈನುಗಾರಿಕೆ ಪ್ರಾರಂಭ ಮಾಡಿ ಹಾಲು ಉತ್ಪಾದನೆ ಮಾಡಿ ನೀವು ಸ್ಟಾರ್ಟ್ ಮಾಡಿದ ಮೇಲೆ ನಿಮ್ಮ ಆರ್ಥಿಕ ಸ್ಥಿತಿನೇ ಚೇಂಜ್ ಆಗಿದೆ. ಎಷ್ಟು ನೂರಾರು ಕೋಟಿ ರೂಪಾಯಿ ತಾಲೂಕಿಗೆ ಹರಿದು ಬರ್ತದೆ ತಾಲೂಕಿನ ಜನತೆಗೆ. ಇಲ್ಲ ಅಂತಂದ್ರೆ ವ್ಯವಸಾಯದಲ್ಲೇ ನಂಬ್ಕೊಂಡಿದ್ರೆ ನಿಮ್ಮ ಮಕ್ಕಳ ಎಜುಕೇಶನ್ ಆಗಲಿ, ನಿಮ್ಮ ಹಬ್ಬ ಹರಿದಿನಗಳು ಮಾಡೋಕ್ಕಾಗ್ಲಿ, ಮದುವೆ ಮುಂಜಿ ಮಾಡ್ಬೇಕಾದ್ರೆ ಇವೆಲ್ಲಕ್ಕೂ ಕೂಡ ವ್ಯವಸಾಯದಿಂದ ಬರ್ತಿದ್ದ ಹಣ ಏನೇನೂ ಸಾಲ್ತಿರಲಿಲ್ಲ.